ಬತ್ತಿ ರೊಟ್ಟಿ ತಗೊಂಡ್ ಬಂದಾರ ನೋಡ್ರಿ ಅಂಟಿಯರು.
ಚೆನ್ನಾಗ್ ಬರ್ಲಿ.
ಹ್ಮ್ ಏನೇನ್ ತಗೊಂಬಂದಿರಿ ಅಂಟಿ?
ನಾವು ಶೇಂಗಾ ಹೋಳ್ಗಿ, ಕರ್ಚಿಕಾಯಿ.
ಹ್ಮ್ ಎಲ್ಲಾರು ಇವನ್ನೆಲ್ಲಾರ ಮನಿಗೂ ಹೋಗಿ ಕೊಟ್ ಬರ್ಬೇಕ್ರಿ. ಈಗ ತುಪ್ಪದಾಗೆ ಮಾಡ್ಯಾರಲ್ಲ ಫ್ರೆಂಡ್ಸ್ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಇಡೀ ಫ್ಯಾಮಿಲಿನೇ ಊಟ ಮಾಡತ್ತ, ಅರ್ಧ ಫ್ಯಾಮಿಲಿ ಇಲ್ಲಿ ಇಲ್ಲಿ. ಏನು ಯಾಕತ್ತೀರಿ ನೀವು? ಪುಣ್ಯ ಪಲ್ಯ ಚಟ್ನಿ ಒಯ್ಯತ್ತೀರಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತ ಊರಿಗೆ ಹೋಗ್ಬೇಕು ನೋಡ್ರಿ, ಕೋಳೂರಿಗೆ. ನಿನ್ನೆ ಲಗೇಜ್ ಪ್ಯಾಕ್ ಮಾಡೋದೇನು ವಿಡಿಯೋನ ಮಾಡ್ಲಿಲ್ಲ ನಾನು. ಇಲ್ಲ ನೋಡ್ರಿ, ಕರ್ಯಾಕ ಪಜ್ಜ ಬಂದಾನ. ಆ, ಮತ್ತ ನಾಷ್ಟ ಮಾಡತ್ವಿ, ಉಪ್ಪಿಟ್ಟು ಮಾಡ್ಯಾಳ ಸೃಷ್ಟಿ. ಆ ಉಪ್ಪಿಟ್ಟು ಮತ್ತ ಸ್ವಲ್ಪ ಮಸಾಲೆ ಖಾರ ಹಾಕೊಂಡ ನಾಷ್ಟ ಮಾಡಾಕತ್ತೀವಿ. ಏನಪ್ಪಾ ಅಂತಂದ್ರ ಶ್ರೀ ಆ, ಮತ್ತ ಮಮ್ಮಿ ಮನ್ಯಾಗಿಲ್ಲ ಈಗ. ಹೋಗೋ ಟೈಮ್ದಾಗ ನಾನು ಶ್ರೀನು ಕರ್ಕೊಂಡ್ ಹೋಗುದಿಲ್ಲ ಈಗ, ಮಮ್ಮಿ ಕರ್ಕೊಂಡ್ ಹೋಗ್ಯಾಳ. ಎಲ್ಲಿ ಎಲ್ಲಿಗೆ ಹೋಗ್ಯಾರ ಅಂತ ಹೇಳ್ಕೇಸಿ ನಾನು ಮತ್ತೊಂದು ಲಾಗ್ದಾಗ ಹೇಳ್ತೀನಿ. ಇವಾಗ ಯಾಕೋ ಹೇಳಕ್ ಮನ್ಸಿಲ್ಲ, ಹಾಗಾಗಿ ಆ, ಬೇರೆ ಲಾಗ್ದಾಗ ಹೇಳ್ತೀನಿ ನೋಡ್ರಿ. ಆ, ಏನಪ್ಪಾ ಅಂತಂದ್ರ ನಾನು ಓಂಕಾರ ಮತ್ತ ಪಜ್ಜ ಮೂರೇ ಜನ ಹೋಗ್ತೀವಿ. ಹಂಗಾಗಿ ಪಜ್ಜ ಬಂದಾನ ಇರ್ಲಿಕ್ಕೆ ಯಾರಾದ್ರೂ ಬರ್ತಿದ್ರ ಹೋಗಿ ಆ ಮುದ್ದಬಳಕ್ ಹೋಗಿ ಕೋಳೂರ್ಗ್ ಹೋಗ್ತೀವಿ. ನಾಳೆ ನಮ್ಮ ಇದನ್ನಂದ ಕುಬ್ಸ ಐತಿ. ಹ್ಮ್ ಹ್ಮ್
ಹತ್ತು ಗಂಟೆ ಐತೇನ್ರಿ?
ನಮ್ಮ ಕ- ನಮ್ಮ ಅಣ್ಣಂದ ಅಂದ್ರ ಮೈದ್ನಂದು ಕುಬ್ಸ ಐತ್ ನೋಡ್ರಿ. ಕುಬ್ಸಕ್ಕಾಗಿ ನಾಳೆ ಹೋಗಿ ನಾವ್ ಹೋಗ್ಬೇಕ. ಕರಿಯಾಕ ಬಂದಾನ ಪಜ್ಜ. ಅಲ್ಲಿ ಹೋಗಿಂದ ಲಾಗ್ ಎಷ್ಟ್ ತಗೊಳಕಾಗುತ್ತೋ ಅಷ್ಟು ಲಾಗ್ ನಾನ್ ತಗೋತೀನಿ. ಬ್ಯಾಗ್ ಕೂಡ ಇಲ್ಲಿ ಪ್ಯಾಕ್ ಮಾಡಿಟ್ಟಿನಿ ನೋಡ್ರಿ. ಸುಮ್ ಸ್ವಲ್ಪ ಅರ್ಬಿ ಹೋಯ್ತೀನಿ, ಜಾಸ್ತಿ ಅರ್ಬಿ ಒಯ್ಯಂಗಿಲ್ಲ, ಸುಮ್ನೆ ಲಗೇಜ್ ಆಗುತ್ತಾ. ಅಲ್ಲೆಷ್ಟ್ ದಿನ ಇರೋದಾಗುತ್ತಾ ಏನೋ ಗೊತ್ತಿಲ್ಲ ನೋಡ್ರಿ. ಆ ಮಮ್ಮಿ ಮನ್ಯಾಗ ಇರ್ಲಾರ್ದೆ ಹೋಗಾಕ ಒಂಥರ ಕಸಿ ಮಿಸಿ ಅನ್ಸಾತೈತಿ. ಇಷ್ಟನೇ ಒಂಥರ ಮನ್ಸ ಹಿಂದ ಮುಂದ ತುಳಿತದ ಅಂತಾರ ನೋಡ್ರಿ, ಹಂಗ ಅನ್ಸಾತೈತಿ, ಯಾಕೋ ಗೊತ್ತಿಲ್ಲ. ಶ್ರೀನು ಈ ಸದ್ ನನ್ ಜೊತೆ ಕರ್ಕೊಂಡ್ ಹೋಗಲ್ಲಾಗಿನಿ. ಅದ್ ಯಾಕ ಏನಂತ ಕೇಸಿ ಇನ್ನೊಂದ್ ಲಾಗ್ದಾಗ ಹೇಳ್ತೀನಿ ಅಂತ ಹೇಳಿದೆ ನೋಡ್ರಿ, ಇನ್ನೊಂದ್ ಲಾಗ್ದಾಗ ಹೇಳ್ತೀನಿ. ಈಗ ನಾಷ್ಟಾ ಮಾಡ್ತೀನಿ, ಟೈಮ್ ಆಗೈತಿ, ಜಲ್ದಿನ ಹೋಗ್ಬೇಕಂದಾರ. ಹತ್ತ್ ಹನ್ನೊಂದಿಗೆ ಇವಾಗ ಇವಾಗ ತಿರುಗಿ ಒಂಬತ್ತ ಆಗೈತಿ ಟೈಮ್. ಹತ್ತ್ ಹನ್ನೊಂದಿಗೆ ಬರೀ ಬಿಸಿಲಾಗತ್ತ ಅಂತ ಹೇಳ್ಯಾರ. ಆದಷ್ಟು ಜಲ್ದಿ ಹೋಗಕ ಟ್ರೈ ಮಾಡ್ತೀವಿ ಫ್ರೆಂಡ್ಸ್. ನಾವ್ ನಾಷ್ಟಾ ಗಿಷ್ಟ ಮಾಡಿ ಮತ್ತೆ ನಿಮ್ಗ ಸಿಗ್ತದ ಫ್ರೆಂಡ್ಸ್. ನೋಡ್ರಿ, ಈಗ ರೆಡಿ ಇದೀವಿ ಊರಿಗೆ ಹೋಗಕ. ಮಮ್ಮಿ ಮನ್ಯಾಗಿಲ್ಲ, ಮನ್ಸ್ ಒಂಥರ ಕಸಿ ಮಿಸಿ ಕಸಿ ಮಿಸಿ ಅನ್ಸಾತೈತಿ. ಕೋಳೂರಿಗೆ ಇವತ್ತ ಹೋಗ್ಬೇಕ ರೆಡಿ ಆಗಿದ್ನಿ, ಹೊಂಟೀವಿ, ಒಮ್ಮೆ ಕರ್ಕೊಂಡ್ ಹೊಂಟೀವಿ. ಶ್ರೀ ಪುಟ್ಟ ನಾ ಹೋಗಿ ಕರ್ಕೊಂಡ ಹೇಳ ಆ ಕಡೆ ಅವ್ರ ಪಪ್ಪಾನು ಬಂದಾನ. ಅದನ್ನ ಸರಿ ಹೇಳ್ತೀನಿ ಅಂತ ಹೇಳಿ ರೆಡಿ ಆಗಿ ನೋಡ್ರಿ. ಸುಮ್ ಸಿಂಪಲ್ ಆಗಿ ರೆಡಿ ಆಗಿ ಒಂದ್ ಸೀರೆ ತಗೊಂಡೀನಿ. ಅದೇ ಲಂಗ ಆದಂತ ಅನ್ಕೊಂಡು ಒಂದೇ ಲಂಗ ತಗೊಂಡ್ ಹೊಂಟೀನಿ, ಏನ್ ಮಾಡೈತೆ ಅನ್ನೋ ಗೊತ್ತಿಲ್ಲ. ಬ್ಯಾಗ್ ಓಂಕಾರ ಜೋಳಿಗೆ ಒಳಗ್ ಮಲ್ಕೊಳ ಮಲ್ಕೊಳಂಗಿಲ್ಲ ನೋಡ್ರಿ, ಇರ್ತೈತಿಲ್ಲ ಜುಲ್ಲಾ, ಅದನ್ನ ಜುಲ್ಲಾ ತಗೊಂಡ್ ಹೊಂಟೀವಿ. ಅಲ್ಲೆಲ್ಲಾರ ಒಂದ್ ತಾಟ್ ಹಾಕಿದ್ವಿ ಅಂದ್ರ ಹಗಲೂರಾಗೆ ಆರಾಮ್ ಮಲ್ಕೋತಾನ ಅಂತ ಹೇಳಿ. ಬರ್ರಿ ಫ್ರೆಂಡ್ಸ್, ನಾ ಇಲ್ಲೇ ರಾಕ ಕಳಿಸ್ಬಿಡ್ತಾ.
ಇಲ್ಲ. ಹ್ಮ್.
ಹಲೋ, ಹಾ, ಈ ಗಾಡಿ ಬಿಡಕತ್ತಿ ನೋಡು.
ಯಾ ನಮ್ಮಲ್ಲಮ್ಮ.
ಸಾಕಾ?
ಫ್ರೆಂಡ್ಸ ನೋಡ್ರಿ, ಇಲ್ಲಿ ನಾ ಬಂದಿಂದ ಏನು ವಿಡಿಯೋ ಮಾಡಿಲ್ಲ, ಒಮ್ಮೆ ಡೈರೆಕ್ಟ್ ಇವಾಗ ಮಾಡಾಕ್ತೀನಿ. ಬತ್ತಿ ರೊಟ್ಟಿ ತಗೊಂಬಂದಾರ ನೋಡ್ರಿ ಅಂಟಿಯರು.
ಚೆನ್ನಾಗ್ ಬರ್ಲಿ.
ಹ್ಮ್ ಏನೇನ್ ತಗೊಂಬಂದಿರಿ ಅಂಟಿ?
ನಾವು ಶೇಂಗಾ ಹೋಳ್ಗಿ, ಕರ್ಚಿಕಾಯಿ, ಮಂಡಕ್ಕಿ, ಬೇಸನ್ ಹೋಳ್ಗಿ, ಹಿಟ್ಟಿನ ಪಲ್ಯ, ಮುಳ್ಕಾಯಿ ಪಲ್ಯ, ಚಟ್ನಿ ಪುಡಿ, ಹಾ ಚಟ್ನಿ ಪುಡಿ, ಹ್ಮ್ ಮೊಸರನ್ನ.
ಹ್ಮ್ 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 ಮುಳ್ಗಾಯಿ ಪಲ್ಯ, ಹ್ಞೂ, ಬದ್ನಿಕಾಯಿ ಪಲ್ಯ, ಹ್ಮ್ ಚಟ್ನಿ ರೀ. ಬಾನ
ಹ್ಮ್ ಬಾ.
ಬಾನ
ಅದೇ ಬಾ.
ಅವ್ರು ಮೊಸರನ್ನ ಅಂತಾರ, ನಾವು ಬಾನ ಅಂತೀವಿ. ಇಲ್ಲಿ ನೋಡ್ರಿ, ಈ ತರ ಹಚ್ಚಿಟ್ಟಾರ ಎಲ್ಲಾರು.
ಹ್ಮ್
ಇವನ್ನೆಲ್ಲಾರ ಮನಿಗೂ ಹೋಗಿ ಕೊಟ್ ಬರ್ಬೇಕ್ರಿ ಈಗ. ಆ ಕಾಕ ಇದ್ರ ಮಸ್ತ್ ಎಂಜಾಯ್ ಆಕಿತ್ತಲ್ಲ, ಯಾಕ್ರಿ ಬರ್ಲಿಲ್ಲ ಅವ್ರು?
ಅವು ಇದು ಗಿರಾಕಿತ್ತು, ಆಟ ಭಾಳ ಇತ್ತು.
ಹ್ಮ್
ಹಂಗ ಇರ್ಲಿಕ್ಕ ಇದು ಆರಾಧ್ಯ.
ಮಸ್ತ್ ಎಂಜಾಯ್ ಮಾಡ್ತಿದ್ರು ಕರೇನು ಅವ್ರು. ಆದ್ರ ಅಕ್ಕಿದ್ದಿಲ್ ಬಿಡ್ರಿ ಬಂದಿದ್ರುನು.
ಭಾರಿ ಕಾಮಿಡಿ ಮಾಡ್ತಾರೆ.
ಒಂದ್ಸಲ ವಿಡಿಯೋ ಅಮ್ಮಂದ ಊಟ ಬುದ್ ವಿಡಿಯೋ ಹಾಕಿದ್ನಲ್ಲ, ಅಯ್ಯೋ ಎಷ್ಟು ಫೋನ್ ಹಚ್ಚಿ ಎಷ್ಟು ಮಾತಾಡ್ಬೇಕಂದೆ ಅವತ್ತ.
ಭಾಳ ಇದು ಮಾಡಿ
ಫಸ್ಟ್ ಟೈಮ್ ರೀ ಅವ್ರು ಮಾತಾಡಿದ್ದು.
ಭಾಳ ಹಿಡಿಸ್ಬಿಡ್ತಂತ.
ಹಾ, ಫಸ್ಟ್ ಟೈಮ್ ಅಷ್ಟು ಮಾತಾಡಿದ್ದವ್ರು.
ಪ್ರೇಮ್ ನೀರ್ ಕೊಡು. ಅಂತ ನಿಮ್ ಈಗ ಅಕ್ಕ ಅದಾರಲ್ಲ, ಅವ್ರ ಅಷ್ಟಿದು ಆಗ್ಲಿಲ್ಲ ಅಂತ.
ಬಸ ಹ್ಮ್
ಸರು ಅಂದ್ರೆ ಸರು ನೋಡೋದು. ಒಂದ್ಸಲ ಹೋಗ್ಬರ ನಡಿ ಅಂದ್ರೆ ಹೋಗೋಣ ನಡಿ ಸರು ಬಂದಾಗ.
ಬ್ಯಾಸ್ಗಿ ಹಾ ಮಳೆಗಾಲ ಬಿಟ್ಟು ಯಾವಾಗ್ನು ಬರ್ಬೋದು ನೋಡ್ರಿ. ಮಳೆಗಾಲ ಒಂದು ಬಿಟ್ಟು ಸಿಕ್ಕಾಪಟ್ಟೆ ಮಳೆ ರೀ.
ಹ್ಮ್ ಹೋಗೋಣ ಬರಲ್ಲ.
ಮಳೆ ಬಂತಂದ್ರ ಅಲ್ಲಿ ಆರ್ ತಿಂಗಳು ಕಂಟಿನ್ಯೂ.
ನೋಡಿ.
ಅಸಲೆ ಸೈತಾಕನ್ ಮದ್ ಇವ್ರ ಮದ್ವಿ ಒಳಗ ಸೈತಾಕನ್ ನೋಡಾಗ ಮಸ್ತ್ ಎಂಜಾಯ್ ಮಾಡ್ಯಾರ ಅವ್ರು, ಮಾತಾಡ್ಯಾರ.
ಹ್ಮ್.
ನಾನ್ ಅವಾಗಿನ ಚಾನಲ್ ಸ್ಟಾರ್ಟ್ ಇದ್ದಿಲ್ಲ ಅಲ್ರಿ, ನಾನೇನು ಮಾಡಿಲ್ಲ. ಆ ಕಡಿ ಇದ ಸಾವಕಾಶ ಇದೆ.
ನಾನು ಒಂದೇ ಕಟ್ಟಿಗೆ ಕೊಟ್ರ ನನಗ ನಾ ತಿನ್ನತೀನಿ. ಯಾಕೆ
ಬಸಮ್ಮ ತಂದಿದ್ವಿ.
ಇವ್ರು ಅಂಟಿ ಆಗ್ಬೇಕು, ರಾಧಿಕಾಗೂ ಅಂಟಿ ಆಗ್ಬೇಕು, ನಿಮಗೂ ಅಂಟಿ ಆಗ್ಬೇಕು.
ಎಲ್ಲಾರು ಮಕ್ಳು ಅಂತ ತಿಳ್ಕೊಳ್ರಿ.
ಹ್ಮ್ ಇವ್ರು ಅತ್ತಿಯರು. ಆ ಕಡೆ ಬಾಳ್ರಿ.
ಇವ್ರು ಮೂರನೇ ಅತ್ತಿಯವರು.
ಇಲ್ಲಿ ಒಳ್ರಿ, ಈ ಕಡೆ ಈ ಕಡೆ ರೀ.
ಈ ಈ ಇಲ್ಲಿ ಗ್ಯಾಂಗಿಗೆ ಸರ್ ಇವ್ರೇ ಎಡ್ ಮೇಡಮ್ ರೀ.
ಹ್ಮ್.
ಯಾಕಂದ್ರೆ ಎಲ್ಲಾರು ಹೊರಗೆ ಹೋಗ್ಯಾರ. ಇವ್ರು ಅತ್ತಿದೇರ್, ನಮ್ಮ ಅತ್ತಿದೇರು. ಇವ್ರು ಅಂಟಿ, ಅವ್ರ ಅಂಟಿ, ಆ ಮಮ್ಮಿ ತಂಗಿ. ಆ, ಏ ಇಲ್ಲ.
ಬಾ ಡ್ಯಾನ್ಸ್ ಮಾಡಕ್ ಕೈ ಮಾಡ್ಕೊಂಡಾಗೈತೆ.
ಅವ್ವ ಅವಾಗ ಬರತ್ತದ.
ಮೂರ್ ತಿಂಗಳು ಆತ್ ನೋಡು. ಈ ಬಟ್ಟೆ ನಿನ್ನ ಬಿಚ್ಚಿನಿ, ಏನೋ ಇದು ಮಾಡಕ್
ಅವಾಗ ಮೂರ್ ತಿಂಗಳಿಂದ ಕೊಡಕ್
ಯಾಕ
ಬಟ್ಟೆ ಹಾಕ್ಸೋಣ ಇದ್ದಿಲ್ರಿ.
ಇಲ್ಲಿದ್ದೆ.
ಇವಾಗ ನೀನ್ ಬಿಚ್ಚಿನಿ, ಎಲ್ಲ ಗುರುಳಿ ಶರ್ಟ್ ಬಿಟ್ಟು ಬೆನ್ನು ಮಾಡಕ್.
ಈ ಕಮ್ಮಿ ಆಗಿತ್ತು ಕೈ.
ಇಲ್ಲಿ ಮಾತಾಡಕ್ಕ.
ಹಾ, ನೋಡ್ರಿ, ಖರ್ಚಿಗ ಕೊಟ್ಟಾರ, ತಿನ್ನಾತೀವಿ, ಮಸ್ತ್ ಆಗ್ಯಾವು.
ತಿಂತಾ ಇರಿ.
ತಿಂತಾ ಇರಿ, ಚೆನ್ನಾಗಿರಿ. ನಮ್ಮ ಆಂಟಿಯರ ಸ್ಟೈಲ್ ಇದು, ಚೆನ್ನಾಗಿ. ದಾವಣಗೆರೆ ಅಲ್ರಿ? ದಾವಣಗೆರೆ ಕಡೆದವ್ರು ಅವ್ರ ಭಾಷೆ ಒಂಥರ ಡಿಫ್ರೆಂಟ್ ಆಗಿ ಚಂದ ಅನಸ್ತ ನೋಡ್ರಿ ಮಾತಾಡಕ. ನಾ ಹೇಳಿದ್ನೆಲ್ಲ, ಇವ್ರ ಮನೆಯವ್ರ ಅಂದ್ರ ಕಾಕ ಅವ್ರ ಇದ್ರ ಮಸ್ತ್ ಎಂಜಾಯ್ ಮಾಡ್ತಿದ್ರು, ಸಿಕ್ಕಾಪಟ್ಟೆ ಕಾಮಿಡಿ ಇದ್ರು ಅವ್ರ. ಮಿಸ್ ಮಾಡ್ಕೊಳತ್ತೀನಿ ನೋಡ್ರಿ. ನೀವ್ ಇರ್ಲಿಕ್ಕೆ ಏನೋ ಒಂದ್ಸಲ ಮಿಸ್
ಅಷ್ಟೇ. ಇನ್ನೊಂದು
ಮಿಸ್ ಆಗ್ತಿದ್ದೆ ಅವ್ರು ಯಾಕೋ ಈಗ ಸ್ವಲ್ಪ ಗಿರಾಕಿ.
ಹ್ಮ್.
ಪೀಸ್ ಮತ್ತೆ ಏನ್ ತೋರ್ಸ್ಬೇಕು? ಡಬ್ಬಿ ಹಿಡ್ಕೊಂಡು ಪೀಸ್ ತೋರಿಸ್ಬೇಕು. ಇಲ್ಲ ನೋಡ್ರಿ, ಕೊರ್ದಿಟ್ಟಿನ ಪಲ್ಯ ಎಲ್ಲಾ ಪ್ಲೇಟಿಗ್ನ ಆಗಿದ್ದು, ರೊಟ್ಟಿಗ್ನ ಹಾಕ್ಯಾರ. ಈಗ ಇಷ್ಟು ಉಳ್ದೈತಿ, ಇನ್ನು ಹಾಕಕತ್ತಾರ.
ಇಷ್ಟು ಬಾಣ ಐತೆ ತೋರ್ಸ್ರಿ.
ಕೊರ್ದಿಟ್ಟಿನ ಪಲ್ಯ ನೋಡ್ರಿ. ಹ್ಮ್ ಇಷ್ಟು ಬಾನ ಐತಿ ನೋಡ್ರಿ.
ಮೊಸರನ್ನ.
ಮೊಸರನ್ನ.
ಮೊಸರನ್ನ ಇದು ಕೊರ್ದಿಟ್ಟಿನ ಪಲ್ಯ ನೋಡ್ರಿ.
ಹ್ಮ್.
ಹಾ, ಮಸ್ತ್.
ಹ್ಮ್.
ಫ್ರೆಂಡ್ಸ್ ನೋಡ್ರಿ, ಅಂಟಿರಿಗೆ ಕೈ ತುತ್ತು ಕೊಡತ್ತಾರ. ಕೈ ತುತ್ತಂದ್ರೆ ಹ್ಞೂ, ಕೈ ತುತ್ತಂದ್ರೆ ಅನ್ನ ಮೊಸರು ಏನ್ ಮಾಡಿ ಹೌದಿಲ್ರಿ ಆಂಟಿ?
ಹಾ,
ಮೊಸರನ್ನ.
ಹ್ಮ್ ಮೊಸರನ್ನ, ಪುಳಿಯೋಗರೆ, ಚಿತ್ರಾನ್ನ ಇವೇ ಕೈ ತುತ್ತು.
ಮೊಸರನ್ನ.
ಹ್ಮ್ ಈಗ ಬಾಳ ಬೇಡ್ರಿ.
ಬೆಳದಿಂಗಳ ಊಟದೊಳಗ ಕೈ ತುತ್ತು ಅಂದ್ರ ಬಾಳ ಚಲೋ ರೀ.
ಬಾಣ ಅನ್ನೋದು ಬಾಣ.
ಬಂದ್ ಮಾಡ್ಲಿ. ಬಂತಿದ್ರ ವಿಡಿಯೋ.
ಹ್ಞೂ.
ಹ್ಞೂನ್ರಿ.
ನಮ್ಮ ಹೊಸರು ಅವನೇ ಅದೇವಿ, ಏನ್ ತಪ್ಪು ತಿಳ್ಕೊಬೇಡ್ರಿ ಅಂತ.
ಸಿಹಿ ಬಾಳ ಕಮ್ಮಿ ಇರ್ತೈತಿ.
ಮೊಸರು ಕಮ್ಮಿ ಆಗೈತೆ, ರುಚಿ ಐತೆ.
ಅಲ್ಲ, ಸಿಹಿ ಆಗಿತ್ತಿಲ್ಲ, ಸಿಹಿ ಆಗಿಲ್ಲ ಅಂತ ಬಲೆ ಸಿಹಿ ಆಗ್ತಾರನು.
ಅಲ್ಲ, ನೀ ಹೇಳ್ ಅವ್ರು ಹೇಳುದಾಗ ನೀ ತಿಳ್ಕೊಬೇಕಾಗಿ.
ಹಾಯ್ ಮಾಡ್ರಿ.
ಹಾಯ್.
ಹ್ಮ್ ತೆಗಿ ಅದನ್ನ.
ಹಂಗ ತಗೊಂಡಾದ್ಮೇಲೆ ಮಾತಾಡ್ಬೇಕು.
ಏನ್ ಹೇಳಕದ್ದು?
ಅಕ್ಕ ಚಿನ್ನಾಪುರ ಅಕ್ಕ.
ಸ್ಟಾರ್ಟ್ ಮಾಡಿ.
ಹ್ಮ್.
ಚಿನ್ನಾಪುರ.
ಫ್ರೆಂಡ್ಸ್, ಇದನ್ನ ನೋಡಿ, ಚಿನ್ನಾಪುರದ ಅಕ್ಕರ್ ತಗೊಂಬಂದಾರ.
ಆಂಟಿ ಅವರು ಆಂಟಿ.
ಹಾ, ಇವ್ರು ತಗೊಂಬಂದಾರ ಬುತ್ತಿ.
ಆಂಟಿ.
ಮತ್ತ ಇನ್ನೊಬ್ರ ಆಂಟಿ ಅದಾರ, ಅವ್ರು ತಗೊಂಬಂದಾರ. ಬಸವ ಆಂಟಿ ತಗೊಂಬಂದಾರ. ಒಬ್ರೇ ತರ್ಬೇಕಂತೇನಿಲ್ಲ, ಪ್ರತಿಯೊಬ್ಬರನ್ನ ತಗೊಂಬರ್ತಾರೆ. ಯಾರು ಕುಬ್ಸ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ ಅವ್ರೆಲ್ಲಾರು ಅವ್ರವ್ರಿಗೆ ಇಷ್ಟ, ಅವ್ರವ್ರಿಗೆ ಅನುಕೂಲ ಆಗಿ ತಗೊಂಡ್ಬಂದಿರ್ತಾರ. ಇವ್ರು ನೋಡಿ, ಕಟ್ಟಿ ಕಟ್ಟಿ ರೊಟ್ಟಿ ತಗೊಂಬಂದಾರ. ನಮ್ ಕಡೆ ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲ್ ಇವು
ಖಡಕ್ ರೊಟ್ಟಿ.
ಖಡಕ್ ರೊಟ್ಟಿ. ಇವು ಇವು ಜೋಳದ ರೊಟ್ಟಿ ನೋಡ್ರಿ.
ಜೋಳದ ರೊಟ್ಟಿ.
ಇವು ಜೋಳದ ರೊಟ್ಟಿ,
ಆ ಸಜ್ಜೆ ರೊಟ್ಟಿ.
ಇವು ಸಜ್ಜೆ ರೊಟ್ಟಿ. ಅದ
ಹಾ, ಇಲ್ಲ ಇಲ್ಲ.
ಇಲ್ಲ, ಇವು ಸಜ್ಜಿ ರೊಟ್ಟಿ ನೋಡ್ರಿ.
ಹ್ಮ್.
ಶಶಿ, ಇಲ್ಲೇ ಬರ್ರಿ.
ಇವೇ ನಮ್ ಕಡೆ ಮದ್ವಿ ಆದ್ರ ಬಿಡೋ ಟೈಮ್ದಾಗ ಇದೇ ಕೊಡ್ತಾರ ನೋಡ್ರಿ. ಈ ತರ ಎಲ್ಲಾ ಕರ್ಚಿಕಾಯಿ, ಚಟ್ನಿ ಹ್ಮ್ ಕಲೀರಿ ಅದಿಲ್ರಿ ಆಂಟಿ?
ಎಲ್ಲ
ಸಿಟಿ ಕಡೆ ಯಾರ್ ಮಾಡ್ತಾರ? ಇವ್ನ ಯಾರು ಮಾಡಲ್ರಿ.
ಯಾಕ ಆಗ ಮಾಡುದಿಲ್ಲ.
ರೆಡಿಮೇಡ್ ಉಂಡಿ ಅಲ್ರಿ,
ಏನದ ಗೊತ್ತಿಲ್ಲ.
ಹ್ಮ್ ಹೋದ್ರು.
ರೆಡಿಮೇಡ್ ಉಂಡಿ.
ಅತ್ತಿ.
ಏ ಅಕ್ಕಿ, ಹೊರಬಾ.
ಇಲ್ಲಿ ಅನ್ನ ಬಂದು
ಅಲ್ಲಿ
ಆಯ್ತು.
ಹದಿಮೂರನೇ ತಾರೀಕಿಗೆ ಇದನ್ನ ಚಾಲ ಮಾಡಿ
ಹೋಗೊಂಬರ.
ಮಸ್ತ್ ಮಾಡಿ ಮಜಾ ಐತೆ.
ಕೊಡು. ಶಶಿ ಕೊಡು.
ಆ ಸಲ ಇಲ್ಲಿ ಕೇಳ್ಬೇಕು ನಾವು ತುಂಬ ಹೋಗಿ ಅದೇ ಗತಕ ಅದಕ್ಕೆ ಸಂಬಂಧ ಇಲ್ಲ ಮಾಡಿ ಅಂತ ಶಿವ ಅಂತ ಇವತ್ತ ಬಸಪ್ಪರ
ಅಮ್ಮಿ.
ಬಾ ಶಶಿ, ತಗೋ ಪಾಪನ್ ತಗೋ.
ನಿನ್ನೆ ಇವತ್ತ ಆ ಇದು ಮಾಡಿದ ಲಕ್ಷ್ಮೀನ
ಕೈ ತಗೋ.
ಆಂಟಿ ಹತ್ರಿ.
ಇವತ್ತನ ಲಕ್ಷ್ಮಿ ಮಾಡಿದ
ಅಕ್ಕ ತಂಗಿ ಉಂಡಿ ಕಟ್ಟಕತ್ತಾರ ಅವ್ರು.
ಅಕ್ಕ ತಂಗಿ.
ಅಕ್ಕ ತಂಗಿ,
ನಾ ಸಮಾಧಿ ಇಲ್ಲ ಏನು
ಇವ್ರು ಅಣ್ಣ ತಮ್ಮನ್ ಮಕ್ಳು.
ಅಕ್ಕ ತಂಗಿ, ಅಕ್ಕ ತಂಗಿ.
ಅಣ್ಣ, ಅಕ್ಕ ತಂಗಿ.
ಇವ್ರ ಅಪ್ಪಾಜಿ, ನಮ್ಮ ಅಪ್ಪಾಜಿ, ಅಣ್ಣ ನಾವು ಅಕ್ಕ ತಂಗಿ. ನೀವು ಈಗ ಇಷ್ಟು ಅದಕ್ಕೆ ಬುತ್ತಿ ಮಾಡ್ಕೊಂಡ್ ಬಂದಿರಿಲ್ರಿ? ಏನೇನ್ ಮಾಡ್ಕೊಂಡ್ ಬಂದಿರಿ ಹೇಳ್ರಿ.
ಕುಡು ಕುಡು.
ಏನಿಲ್ಲ, ಇನ್ನೊಂದ್ ನಾಲ್ಕು ದಿವಸ ಖಾಲಿ ಅದೇ. ಈ ಎರಡು ದಿವಸ ಮೀನ್ ಸತ್ತದ
ನಮ್ಮ ಈ ಕಡೆ ಬಾಳ
ಹದಿಮೂರು ತಾರೀಕು ಅದು ಮಾಡ್ಬಿಡ್ರಿ ಶಿವ.
ಮಜ್ಜಿಗೆ ಪಲ್ಯ ನಾವು
ನೀವು ಕೇಳಿದ್ರೆ ಹೇಳ್ತಾರೆ, ಮತ್ತೆ ಅವರು ಹಂಗಂದ್ರು ಇವ್ರು ಹಿಂಗಂದ್ರು ಮಾಡ್ತಾ ಅಂತ ಕೇಳಿದೆ.
ನಮ್ದೆಲ್ಲ ನೋಡ್ರಿ.
ಈ ದಿವಸನ ಸರಿ ಇಲ್ರಿ ಅಂತಂದ್ರು.
ನೀವು ಕಲ್ಕೋರಿ, ನೀವು ನಮ್ಗ್
ಕಲ್ಕೋರಿ
ಇನ್ನೊಂದು
ಕಲ್ಸ್ರಿ,
ಮಾಡ್ರಿ.
ಅಂದ್ರ
ನೀವು ನಮ್ಗ್ ಕಲ್ಸ್ರಿ.
ಅಂದ್ರೆ ಶಿವ ಅನ್ನೋಣ, ಶಿವ ಅಂದ್ಬಿಟ್ಟು ನಮ್ಗೆ ಏನಾಗಲ್ಲ.
ನೋಡಿ, ಇಷ್ಟು ಜನ ಬುತ್ತಿ ತಗೊಂಬಂದಾರ ಇವತ್ತು. ಎಲ್ಲಾರು ಒಂದೊಂಥರ ವೆರೈಟಿನೇ.
ಎಷ್ಟು ಜನ ಒಟ್ಟ? ಎಷ್ಟು ಜನ?
ಹಾ,
ಒಂದು, ಎರಡು.
ಯಾಕ್ರಿ ನಿಮ್ದೇ ಫಸ್ಟ್ ತೋರ್ಸಿರಿ?
ಏನ್ ಮಾಡಿ ಏ ಹೊಳಿ ಮುಣಗ
ನಿಮ್ದೇ ಫಸ್ಟ್ ರೀ ತೋರ್ಸಿದ್ದು.
ಒಳಗ್ ತೋರ್ಸಿರಿ. ಒಳಗ್ ಅವ್ರೇ ಅಂಟಿಯರ್ ನೋಡ್ರಿ.
ಏ ಹಂಗ್ ಬರ್ತ ಹಂಗ ಏನಾಗಲ್ಲ.
ಈ ಅಂಟಿಯರ ನಮ್ಮ ಅತ್ತಿಯರ, ನಮ್ಮ ಮಾವರ
ತಂಗಿ ತಂಗಿ.
ಲಕ್ಷ್ಮಿ
ನಮ್ಮ ಮಾವರ ತಂಗಿಯರ್ ನೋಡ್ರಿ ಅವ್ರು.
ಹ್ಮ್.
ಹಾಯ್ ಮಾಡ್ರಿ. Hi hi.
ಇಬ್ರು ಹೆಂಗ್ ಕಟ್ಟಾತಾರ ನೋಡ್ರಿ.
ಉಂಡಿ.
ಸರು ಹೇಳ್ತಾಳೆ, ನಾವ್ ಕೇಳ್ತಾ ಇದೀವಿ. ಅಲ್ಲ, ಈ ಸರುಂದ ಎಲ್ಲಾ ಕಡೆ ಆಗ್ಬಿಟ್ಟೈತೆ.
ಮೇಡಮ್ ಹೇಳ್ತಾರೆ, ನಾವು ಕಟ್ಟಕತ್ತೀವಿ. ಒಬ್ರು ಮೇಡಮ್ ಅವರು
ಫೋನಿಗೆ ಬಂದ್ಬಿಡ್ತಾವಲ್ಲ ಇವು.
ಹ್ಮ್ ಬಂದ್ಬಿಟ್ಟಾರೇನ್ರಿ?
ಹ್ಮ್.
ನೀವು ಬರ್ತೀರಿ ನೋಡ್ರಿ, ಊರಿಗೆ ಹೋಗಿ ನೋಡಕ್.
ಅಯ್ಯ, ಅಲ್ಲೇ ಈಗ ನಮ್ಮೂರಂದು ಹುಡುಗಿ ಧಾರವಾಡದಾಗ ಐತಿ.
ಹ್ಞೂ ರೀ.
ಆಗ ಏನಾಯ್ತು, ಒಂದಿನ ಎತ್ತಿ ನೀವು ನಾನ್ ತೊಡಕ ಎಲ್ಲಿದ್ದೀರ ಫಂಕ್ಷನ್ ಹೋಗಿದ್ದೆ ನೀನು, ಎಲ್ಲಾರು ಹೋದ್ರಿ ಅಲ್ಲಿ ನೀವು ಅಂತೇಳಿ ಅನ್ನಕತ್ತಿದ್ರು.
ಹ್ಞೂ ರೀ.
ತಂದು ತೋರ್ಸಿದ್ಲು.
ಅಣ್ಣನ್ ಮದ್ವೆದಾಗಿರ್ಬೇಕ್ರಿ ಅದು. ಅಣ್ಣನ್ ಮದ್ವೆದಾಗಿರ್ಬೇಕ್ರಿ.
ಆ ನಾಲ್ಕು ಲಗ್ನದ ಅಂತ ಮದ್ವೆ.
ಹಾ, ಮದ್ವೆ ಅಂದಾಕ ಅದು.
ಅದಕ್ಕ ನಾವು ಇದನ್ನ ಯೂಟ್ಯೂಬ್ನಾಗ ನೋಡ್ತೀವಲ್ಲ, ಅದಕ್ಕ ಅಂತಾರ ಅಂದ.
ಮಾಂತೇಶಿ ಮದ್ವೆ ಬಿಟ್ಟಿತ್ತು. ಆಕಿ ಕಲ್ಕೇರಿ ಅಕ್ಕ ಡ್ಯಾನ್ಸ್ ಮಾಡಿದ್ಲ, ಶಾಂತ ಮಾತು ಮಾಡಿ ಬರಕತ್ತಾಳ ಇಬ್ರು ಈ ಬಾರಿ ಈ ಮಾತಪ್ಪನ ಶಾಂತವನ್ನ ನೋಡಿ ದ್ಯಾಸ ಆಗ್ಬಿಟ್ಟೈತೆ ಆಕಿಗೆ.
ಏ, ಈಕಿ ನಮ್ಮ ಅಣ್ಣ ತೋರ್ಸಿಲ್ಲ ನಾನು.
ಇವ್ರಿಬ್ರು ಬಾರಿ ಡ್ಯಾನ್ಸ್ ಮಾಡ್ಯಾರ. ಕಲ್ಕೇರಿ ಅಕ್ಕ ಒಬ್ರ, ಕಲ್ಕೇರಿ ಅಕ್ಕ.
ಫೋನಿಗೆ ಬರ್ತಾವಲ್ಲ, ಎಲ್ಲಾರು ಫೋನಿಗೆ ಬರ್ತಾವ.
ಅಲ್ಲ, ನಿಮ್ ಸುಖಿ ಧಾರವಾಡದಾಗ ಹೋಗಿದ್ರ.
ಅನ್ನ ಯಾರಿಗಲ್ಲ ಕಾಟ ಅನ್ನ ಇಲ್ಲ ಕಾಟನ. ಆತ್ ನೀನ ಸ್ವಲ್ಪ ಇನ್ನ ಈಗ ಎಂಟ ಏಳಾಗೈತಿ, ಎಂಟಕ್ ಮಾಡಿ
ನೋಡ್ರಿ ಫ್ರೆಂಡ್ಸ, ನಮ್ಮ ಇಡೀ ಫ್ಯಾಮಿಲಿನೇ ಊಟ ಮಾಡತ್ತಾರ. ಅರ್ಧ ಫ್ಯಾಮಿಲಿ ಇಲ್ಲಿ ಇಲ್ಲಿ. ಅಯ್ಯ, ಇಷ್ಟಿಷ್ಟೇ ಇಟ್ಕೋತಾರ ಬಾಯಾಗ. ಪಾಪ ಉಣ್ಣಾಕ್ ಬರಲ್ಲೇನ್ ಅನ್ನಂಗ.
ಎಲ್ಲಾರು ಬಾಯಿ ಹಂಗ ಬಿತ್ರಿ.
ನೋಡಿ. ಏನ್ ಒಯ್ಯಾಕತ್ತೀರಿ ನೀವು? ಪುಣ್ಯ ಪಲ್ಯ ಚಟ್ನಿ ಒಯ್ಯಾತ್ತೀರಿ. ಹ್ಮ್ ಎಷ್ಟು ತರ ವೆರೈಟಿ ಐತಿ, ಇದೇನು ಇಷ್ಟ ಆಗಲ್ಲ ಈಗ. ಕುಲ್ಲದಿಂದಾಗಾದ್ರೆ ಇಷ್ಟ ಆಕಿತ್ರಿ ಅದು. ಏನಂತೀರಿ ಫ್ರೆಂಡ್ಸ? ಇಲ್ಲಿ ನೋಡ್ರಿ, ಅದ್ರ ಟೇಸ್ಟ್ ಚಂದ. ಯಾವಾಗಲೇ ತಿಂದ್ ನೋಡಿ ನಾನು. ಪೂರ್ತಿ ತುಪ್ಪದಾಗೆ ಮಾಡ್ಯಾರಲ್ಲ ಫ್ರೆಂಡ್ಸ್. ನೋಡ್ರಿ ಇಲ್ಲಿ
ಅವು ಉಂಡಿ ಅತ್ತಿ ತಂದಿದ್ದಲ್ಲ, ಹಂಗ ಇದಾದಂಗ ಇದ್ದು ಅದಕ್ಕ ಕಟ್ಟಿಟ್ಟು ಬೇಕು
ರಾಧಾ ಉಂಡಿ ಕಟ್ಟಾತಾಳ, ಬೇಸನ್ ಉಂಡಿ. ಈ ಡಬ್ಬ್ಯಾಗ ತಗೊಂಬಂದಿದ್ರು ಅವ್ರು.
ಇರ್ಬೇಕಿನ್ನ.
ಧಾರವಾಡದವ್ರ ಅಂಟಿಯರ್ ಅದಾರ ನೋಡ್ರಿ, ಅವರು ಈ ಡಬ್ಬಿ ಒಳಗ್ ತಗೊಂಬಂದಿದ್ರು. ಅದು ಹೀಟಿಗೆ ಫುಲ್ ಪ್ಯೂರ್ ತುಪ್ಪದೊಳಗೇನೆ ಮಾಡ್ಯಾರಲ್ಲ, ಸ್ವಲ್ಪ ಡಾಡಾ ಮಿಕ್ಸ್ ಮಾಡ್ಲಾರ್ದ.
ಮುಂಜಾನೆ ಏನು ಅಡ್ಗಿ ಮಾಡ
ಅದು ಟ್ರ ಬರೋ ಟೈಮ್ದಾಗ ಗಾಡಿ ಒಳಗ ಏನಾಗೈತೆ ಅಂದ್ರೆ ಫುಲ್ ಹೀಟಿಗೆ ಒಂಥರ ತುಪ್ಪ ವಾಪಸ್ ಕರಗಿದಂಗ ಆಗೈತಿ.
ಇಲ್ಲೇ ಬಂದಾರ.
ಹಂಗಾಗಿ ಅದನ್ನ ಮತ್ತೆ ಕಟ್ಟಿಗೆ
ಅವು
ಯಾರು ಹೇಳು?
ಈಗ ಈ ಪುಟ್ಟ್ಯಾಗ ಹಾಕಿ ಇಡ್ತಾರ ನೋಡ್ರಿ.
ಏನಾಗ ನಾ ಜಲ್ದಿ
ರಾಧಾ ಕಟ್ಟಾತ ಉಂಡಿ.
ಎಷ್ಟ್
ಎರಡು.
ಹ್ಮ್.
ಒಂದ್ ಎಮ್ಮಿ, ಒಂದ್ ಆಕಳ, ಎಂಟು
ಅಷ್ಟು ನೀನೋಕೇನು?
ಆಕೆ
ಹ್ಮ್ ಹ್ಮ್
ಈಗ ದಾರ್ಯಾಗ ಹೋಗ್ತಾರ.
ಸುಮ್ಮನೆ ಮುಂಜಾನೆ ದರ್ಶನ ಹೋಗ್ತಂತ ಈಗ ಏನ್ ಮಾಡ್ತಿ, ಎಲ್ಲಿ ಹೋಗಿರ?
ಹ್ಮ್ ಉಂಡೆ ಕಟ್ಟಿದ್ರೊಳಗ ಹಾಕಿ ಇಡುದ್ ನೋಡ್ರಿ.
ಮುಂದೆ ಮುಕ್ಕೊಂಡ್ಬಿಟ್ಟಾಳ.
ಹೆಂಗ ಎತ್ಲಿಲ್ಲ ಫೋನ್ ಎತ್ಲಿಲ್ಲ. ಹ್ಮ್.
ಚಿಕನ್ ನೀನು ಇಲ್ಲೇ ಮುಕ್ಕೋ. ಒಳಸ.
ಇವು ಹಿಂಗ್ ಮೆತ್ತಗಾಕವಲ್ಲ, ಒಂದೊಂದು ಇದು ಇಡ್ಬೇಕು ಗೋಡಂಬಿ.
ಹಾ, ಮಸ್ತ್ ಆಗತ್ ನೋಡ್ರಿ.
ಅವು ಸಣ್ಣ ಚೂರು ಮಾಡಿದಾರ, ಮ್ಯಾಗ ಹಚ್ಬೇಕು ಅಂದ್ರೆ ಚಲೋ.
ಸಖತ್ತಿಗ ನೋಡ್ರಿ ಫ್ರೆಂಡ್ಸ, ಸೋಡಾ ನೋಡ್ರಿ. ಬಾ ಇವು ಇವು ಯಾರು ಈ ಯಾರು
ಅವು
ಶೇಂಗಾದೊಳಗಿದ್ದು.
ಬಡಂಗ ಮಸಾಲ ಹಾಕ್ಯಾರ.
ಹೌದಾ?
ಹ್ಮ್
ಈಗ
ಇವೆಲ್ಲವೂ ಇವು ಮ್ಯಾಗಿಟ್ಟು ಹಂಗ.
ಅಲ್ಲ, ಈಗ ಉಂಡಿ
ಹ್ಞೂ, ಗಾಳಿ ಮ್ಯಾಗ ನೀ ತಂದಿ
ನಾನು ಬೇಸನ್ ಮಾಡ್ಕೊಂಡೆ. ಹ್ಮ್.
ಹಾ, ಅವರು ತಂದ.
ನಾನೇನ
ಹ್ಮ್
ಮತ್ತೆ ಇಷ್ಟು ತೊಗೊಂಬಂದಿದ್ದೆ ಅವನು. ಈಗ ಒಂದು ಇದ್ರಾಗ ಹಾಕಿಟ್ಟು ಡಬ್ಬ್ಯಾಗ.
ಇವು ಆರ್ಲಿ ನಾಳೆಗೆ ಇಟ್ಟು ಮ್ಯಾಗ ಇಡ್ತೇನೆ.
ಈ ಸಿಂಗಗಳಿಗೆ ಅನ್ನ ಹಿಟ್ಟಿನಾಗ ಇಟ್ಟು ನಾಲ್ಕು
ಬೇಡ. ಹ್ಮ್.
ಅಯ್ಯೋ, ಯಾರು ಮಾತವ? ಏಯ್, ಮಾತವಲ್ಲ ಇದು. ಅಯ್ಯೋ ಅಯ್ಯೋ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ನಾನು ಎಲ್ಲರೂ ಊಟ ಮಾಡಿ ಮ್ಯಾಗ ಹೋಗಿ ಮಲ್ಕೊಂಡ್ರೆ ವಿಡಿಯೋ ತೊಗೊಳಕಷ್ಟು ನಂಗೆ ಇದನ್ನು ಇದ್ದಿದ್ದಿಲ್ಲ. ಏನಪ್ಪ ಅಂತಂದ್ರೆ ಹೇಳೇ ಬಿಡ್ತೀನಿ ನೋಡ್ರಿ, ಸುಮ್ಮನೆ ಡೈಲಿ ವಿಡಿಯೋದೊಳಗೆ ಕಾಣಕತ್ತಿಲ್ಲ ಶ್ರೀ ಅಂತೇಳಿ ನಿಮಗೂ ಅನ್ಸುತ್ತ, ಯಾಕಂತೇಳಿ ಹೇಳ್ತೀನಿ ಅಂತ ಹೇಳಿದ್ನಿ. ಕಾರಣ ಇಷ್ಟೇ ನೋಡ್ರಿ, ಶ್ರೀಗೆ ಜ್ವರ ಬಂದಿದ್ವಲ್ಲ, ನಾವು ಮುದ್ದೇಬಿಹಾಳದೊಳಗೆ ತೋರಿಸಿದ್ವಿ. ಅವ್ರ ಕಮ್ಮಿ ಆಗತ್ತೆ ಅಂತ ಹೇಳಿದ್ರು, ಕಮ್ಮಿ ಆಗ್ದಿಲ್ಲ, ಬಿಟ್ಟು ಬಿಟ್ಟು ಬರಾತಿದ್ವು ಜ್ವರ. ಸುಮ್ಮನೆ ಭಾಳ ದಿನ, ಈಗ ನಾಲ್ಕು ತಿಂಗಳದಾಗ ಒಂದು ಎರಡು ಮೂರು ಸಲ ಆತಾವು ಜ್ವರ ಬರಾಕತ್ತು. ಇಷ್ಟು ಜ್ವರ ಬರೋದು ಚಲೋ ಅಲ್ಲ ಅಂತ ಹೇಳ್ಕೇಶಿ, ಹ್ಞೂ ಇಷ್ಟು ಬರೋದು ಜ್ವರ ಬರೋದು ಚಲೋ ಅಲ್ಲ, ನೀವು ಬೇರೆ ಕಡೆ ಹೋಗ್ರಿ ಅಂತೇಳಿ ಬಾಗಲಕೋಟೆಗೆ ಬರ್ದು ಕೊಟ್ಟಿದ್ರು ಅವ್ರು ಡಾಕ್ಟರ್. ಬಾಗಲಕೋಟೆಗೆ ಬರ್ದು ಕೊಡೋಣ ಮಮ್ಮಿ ಎರಡು ದಿನ ಕುಬ್ಸ ಐತ್ ನೋಡ್ರಿ, ಶುಕ್ರವಾರ ಕುಬ್ಸ ಮುಗಿಸ್ಕೊಂಡು ಹೋದ್ರಾಯ್ತು, ಗುರುವಾರ ನಿನ್ ಕರ್ಯಾಕ್ ಬರ್ತಾರ ಅಂತೇಳಿ. ಆಯ್ತು ಸರಿ ಅಂತೇಳಿ ನಾನು ಅಂದಿದ್ನಿ. ಆಮೇಲೆ ನಮ್ಮ ಅಣ್ಣ ಮತ್ತು ಶ್ರೀಯರ್ ಪಾಪ ಇಬ್ರು ಇಲ್ಲ ಬ್ಯಾಡ ಬೇಡ, ಬಿಟ್ಟು ಬಿಟ್ಟು ಬರತ್ತಾವ ಮತ್ತು ಅವ್ರು ಹೋಗ್ರಿ ಮುಂದಂದಾರಂದ್ರ ಸುಮ್ಮನೆ ಮನ್ಯಾಗ ಕುಂತ್ಕೊಂಡು ಯಾಕೆ ಇದನ್ನ ಮಾಡೋದು, ಮಾಡೋರು ಮಾಡ್ತಾರ. ಗುರುವಾರ ಸಂತಿ ಇರುತ್ತ ಮುದ್ದೇಬಿಹಾಳದೊಳಗೆ, ಮಾಡೋರು ಮಾಡ್ತಾರ ಕಿರಾಣಿ ಸಂತಿ, ಏನು ಬರೇ ಒಣ ಸಂತಿ ತರೋದು, ನೀವು ಹೋಗ್ಬಿಡ್ರಿ ಅಂತ ಕೇಸಿ ನಮ್ಮ ಅಣ್ಣ ಕೂಡ ಹೇಳಿದ್ನ. ಹಾಗಾಗಿ ಮತ್ತು ನಮ್ಮ ಮಾವ ಅವರೆಲ್ಲರೂ ಸಂತಿ ತರಕ್ ಹೋಗಿದ್ರು. ಅವಾಗ ಹೋದಾಗ ಏನೈತಿ, ಆ ಶ್ರೀನ ಅಲ್ಲಿ ಕರ್ಕೊಂಡ್ ಹೋಗಿದ್ರಲ್ಲ, ಅಲ್ಲಿ ಅಡ್ಮಿಟ್ ಮಾಡ್ ಮಾಡ್ಕೊಂಡ್ರ ಅವ್ರು. ಅಂದ್ರ ಜ್ವರ ಕಮ್ಮಿ ಆಗ್ಬೇಕು ಮತ್ತ ಒಬ್ಬಿಟ್ಟು ಬರೋದು ಮಾಡ್ತಾವಂದ್ರ ನಮಗ್ ಗೊತ್ತಾಗ್ತೈತಿ ಹೆಂಗ್ ಬರ್ತಾವು ಹೆಂಗಿಲ್ಲ ಅಂತೇಳಿ. ಆ ನೀವ್ ಇಲ್ಲೇ ಇದ್ರ ನಾವು ಕರೆಕ್ಟಾಗಿ ನೋಡ್ತೀವಿ ಅಂತ ಹೇಳೋಣ ಅಡ್ಮಿಟ್ ಮಾಡ್ಕೊಂಡ್ಬಿಟ್ರು ಅವ್ರು. ಆಯ್ತು ಸರಿ ಬಿಡು ಅಂತೇಳಿ ಮಮ್ಮಿನೂ ನಾಳೆ ಮದ್ವಿಗೆ ಹೋಗೋದಿತ್ತು, ಅವ್ರು ಅಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ಇಲ್ಲಿ ಬರ್ಲಾರ್ದೇನೆ ಮಮ್ಮಿ ಅಲ್ಲಿ ಮದ್ವಿಗೆ ಹೋಗ್ತಿದ್ರು, ಈಗ ಅದು ಕೂಡ ಕ್ಯಾನ್ಸಲ್ ಆಯ್ತು. ಮಮ್ಮಿ ಅಲ್ಲೇ ಉಳ್ಕೊಂಡಾರ, ಶ್ರೀಯರ ಪಪ್ಪ ಕೂಡ ಅಲ್ಲೇ ಅದಾರ. ಆ ಮತ್ತೇನಪ್ಪಾ ಅಂತಂದ್ರ ಆ ಮಾವರಿಗೂ ಸ್ವಲ್ಪ ಕಿರಾಣಿ ಸಂತಿ ಮಾಡಕ್ ಹೋಗ್ಯಾರ ನೋಡ್ರಿ. ಅವಾಗ ಸ್ವಲ್ಪ ಆರಾಮ್ ತಪ್ಪಿದಂಗಾತು. ಅವ್ರು ಕೂಡ ಬಾಗಲಕೋಟೆ ಒಳಗನೆ ಅಣ್ಣ ಕರ್ಕೊಂಡು ಅಲ್ಲೇ ಅದ್ರ, ಅಣ್ಣ ಕೂಡ ಇಲ್ಲಿಲ್ಲ. ಆ, ಮತ್ತ ಕುಬ್ಸಾನ ನಾವು ಆ, ಸ್ವಲ್ಪ ಗ್ರ್ಯಾಂಡ್ ಆಗಿನ ಮಾಡ್ಬೇಕು ಅನ್ಕೊಂಡಿದ್ವಿ. ಜಾಸ್ತಿ ಜನಕ್ಕೆ ಒಂದ್ ಎರಡ್ ನೂರು ಮನಿ ಹೇಳಿ ಕೇಶಿ ಗ್ರ್ಯಾಂಡ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಆ ಇದೆಲ್ಲ ಹಿಂಗಾಯ್ತಲ್ಲ, ಮಾವರು ಕೂಡ ಅಲ್ಲಿ ಹೋಗಿ ಅಡ್ಮಿಟ್ ಆದ್ರು. ಮಾವರ ಜೊತೆಗೆ ಅಣ್ಣ ಅದಾನ, ಶ್ರೀ ಜೊತೆಗೆ ಮಮ್ಮಿ ಮತ್ತ ಇವ್ರ ಅದಾರ. ಶ್ರೀ ಅವ್ರದ್ ಮಾತ್ರ ಒಂದರ ಒಂದು ಕೇಳವಲ್ನು, ಊಟನ ಮಾಡವಲ್ಲವ. ಊಟ ಮಾಡಿಲ್ಲ ಅವ್ರ ಅಂದ್ರಂತ ಡಾಕ್ಟ್ರ, ಇರ್ಲಿ ಸಲನ್ ಹಚ್ಚಿರ್ತೈತಿ, ನಡಿತೈತಿ, ಎರಡ್ ದಿನ ತನ ಏನೂ ಆಗಲ್ಲ ಅಂತ ಹೇಳಿದ್ರಂತ. ನನಗ್ ಸಮಾಧಾನ ಇಲ್ಲ ನೋಡ್ರಿ. ಯಾಕಂದ್ರ ಊಟ ಮಾಡಿದ್ರ ಅವ್ರು ಕೊಡೋ ಟ್ರೀಟ್ಮೆಂಟಿಗೆ ಅವ್ನ ಬಾಡಿ ಸಪೋರ್ಟ್ ಕೊಡ್ತಂದ್ರ ಚಂದ ಅನಸ್ತಿತ್ತು. ಊಟ ಮಾಡಲ್ಲ ಅವ. ಇಲ್ಲಿದ್ದಾಗನೇ ನಾನು ಸೃಷ್ಟಿ ಉಣ್ತಿದ್ರ ಉಣಸ್ತಿ ಉಣ್ತಿದ್ದ, ಇಲ್ಲ ಅಂದ್ರ ಇಲ್ಲ. ಮತ್ ಇವಾಗನು ಕೂಡ ಹಂಗ ಮಾಡಕತ್ತಾನಂತ. ಹಂಗಾಗಿ ಸ್ವಲ್ಪ ಇದ್ರೊಳಗ ಅದೀವಿ. ಆದ್ರ ಮತ್ತ ಊರಲ್ಲಿ ಊರಿಗೆಲ್ಲ ಫೋನ್ ಹಚ್ಚಿದ್ವಿ ನೋಡ್ರಿ, ಈ ತರ ಕುಬ್ಸ ಅದ ಕುಬ್ಸ ಅದ ಅಂತೇಳಿ. ನೋಡಿದ್ರಿ ನೀವ್ ಎಷ್ಟ್ ಬುತ್ತಿ ಮಾಡ್ಕೊಂಡ್ ಬಂದಾರ ಚಿನ್ನಾಪುರದವ್ರ ಅಂಟಿಯರ, ಮತ್ತ ದಾವಣಗೆರೆ ಧಾರವಾಡದವ್ರ ಪ್ರತಿಯೊಬ್ಬರನ್ನು ಎಷ್ಟು ಖುಷಿಯಿಂದ ಮಾಡ್ಕೊಂಡ್ ಬಂದಾರ. ಅವರೆಲ್ಲ ರಸ್ತಾ ಬಿಟ್ಟಿದ್ರು. ಇದು ಅಚಾನಕ್ ಶ್ರೀದಂತೂ ಮುಂಚೆ ಗೊತ್ತಿತ್ತು ನಮಗ, ಅಡ್ಮಿಟ್ ಮಾಡ್ಕೋತಾರ ಅವ್ರ ಅನ್ನೋದನ್ನು ಗೊತ್ತಿತ್ತು. ಆದ್ರೆ ಏನಾದ್ರು ಹೇಳ್ಕೊಂಡು ನಾವು ಬರ್ತೀವಿ, ಆ, ಇವತ್ತಿನ ಮಟ್ಟಿಗೆ ಸ್ವಲ್ಪ ಏನಾರ ಔಷಧ ಕೊಟ್ಟುಕೊಂಡು ನಾಡ್ದ ಅಂದ್ರ ಶುಕ್ರವಾರ ಕುಬ್ಸ ಮುಗಿಸ್ಕೊಂಡ ಶನಿವಾರ ದಿನ ಏನೈತಿ ಹೋದ್ರಾಯ್ತು ಮತ್ತ ಅಂತೇಳಿ. ಆದ್ರ ಅವ್ರು ಇಲ್ಲ, ನೀವ್ ಹಿಂಗ ಹಿಂಗ ಆಗುತ್ತ ಅಂದ್ರ ನಾಲ್ಕೈದ್ ದಿನ ಅಂದ್ರ ಈಗ ಬಿಟ್ಟು ಬಿಡ್ದೆ ಬಿಟ್ಟು ಬಿಡದೆ ಜ್ವರ ಬರ್ಬಾರ್ದು, ಬರಾಕತ್ತಾವ ಅಂದ್ರ ಸುಮ್ ಇದ್ ಬಿಡ್ರಿ ನೀವು ಅಂತ ಹೇಳೋಣ. ಮಮ್ಮಿ ಆಯ್ತು ತೋರಪ್ಪ, ಮದ್ವಿ ಮುಂಜಿ ಎಲ್ಲಾ ಮಾಡಾಕ್ ಬರ್ತಾವು, ಹುಡುಗರ ಮ್ಯಾಗ ಅಲಕ್ಷ್ಯ ಮಾಡ್ಬಾರ್ದು, ಇದ್ ಬಿಟ್ರ ಆಯ್ತು ಅಂತೇಳಿ ಅನ್ಕೊಂಡ್ರು. ಮಾವರಿಗಂತೂ ಕಲ್ಪನೆನೇ ಇದ್ದಿದ್ದಿಲ್ಲ. ಯಾಕಂದ್ರ ಕಿರಾಣಿ ಸಂತಿ ಮಾಡ್ದವ್ರು ಅವ್ರೇ, ಆ ರೇಷನ್ ತಗೊಂಬಂದವ್ರು ಅವರೇ, ಎಲ್ಲ ತಗೊಂಡ್ ಮುದ್ದೆಬಾದಾಗ ನಿಂತಾಗಿ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರ ಬಾಗಲಕೋಟೆಗೆ ಮತ್ತೆ ಕರ್ಕೊಂಡೋಗಿ ಅಲ್ಲೇ ಅಡ್ಮಿಟ್ ಮಾಡಿದ್ರು ಅವ್ರನ್ನ. ಹಾಗಾಗಿ ಯಾರಿಗೂನು ಮನಸ್ಸೇ ಇದಾಗ್ಲಿಲ್ಲ ನೋಡ್ರಿ. ಆದ್ರ ಊರ್ ದೂರ್ಲಿಂದ ಊರ್ಲಿಂದ ಬರಾಕತ್ತಿದ್ರು ನೋಡ್ರಿ, ಅವ್ರಿಗೆ ಫೋನ್ ಹಚ್ಚಲಿಲ್ಲ ನಾವು. ರ- ನಡು ರಸ್ತೆದಾಗ ಇರ್ತಾರೆ ದಾವಣಗೆರೆ ಧಾರವಾಡದವರು ಅವರೆಲ್ಲ. ನಮ್ಮ ಅಂದ್ರೆ ನಮ್ಮ ಮಾವರ ಆ, ತಂಗಿಯರವರು ನಡು ರಸ್ತೆದಾಗ ಇರ್ತಾರೆ. ಹಿಂಗೆ ಏನಾಯ್ತು ಏನಾಯ್ತು ಅಂತೇಳಿ ಗಾಬ್ರಿಸ್ಬಿಡ್ತಾರ. ಬೇಡ, ಯಾಕಂದ್ರೆ ಅವ್ರು ಬೆಳಗ್ಗೆನೆ ಬಿಟ್ಟಿರ್ತಾರೆ ರಸ್ತೆ ದೂರ ಅದ ಅಂತೇಳಿ. ಅವ್ರಿಗೆ ಹೇಳ್ಬಾರ್ದು ಅಂತೇಳಿ ಅವ್ರಿಗೇನು ಹೇಳಿಲ್ಲ. ಸಣ್ಣ ಪುಟ್ಟ ಇಲ್ಲೇ ಸನಿ ಇದ್ದವ್ರಿಗೆ ಹೇಳಿವಿ, ಅಷ್ಟೇನು ಗ್ರ್ಯಾಂಡ್ ಮಾಡಲ್ಲ ಗ್ರ್ಯಾಂಡ್ ಮಾಡಲ್ಲ ಅಂತೇಳಿ. ಊರಾಗೂ ಕೂಡ ಮಂದಿಗೆ ಹೇಳ್ಬೇಕು ಅನ್ಕೊಂಡಿದ್ವಿ, ಅದನ್ನು ಹೇಳಿಲ್ಲ. ತಂದಿರುವಂಥ ರೇಷನ್ನ ಪ್ರತಿಯೊಂದನ್ನು ವಾಪಸ್ ಅಲ್ಲೇ ಕಿರಾಣಿ ಅಂಗಡಿಯಾಗ ಕೊಟ್ಬಿಟ್ವಿ. ಅಂದ್ರೆ ಎಲ್ಲ ತೊಗೊಂಡಿದ್ರು, ಇನ್ನೂ ಬಿಲ್ ಮಾಡಿದ್ದಿಲ್ಲ, ಎಲ್ಲ ಕೊಟ್ಟು ಬಿಟ್ಟಿವಿ. ಅಷ್ಟು ಗ್ರ್ಯಾಂಡಾಗಿ ಮಾಡ್ಬೇಕು ಅನ್ಕೊಂಡಿದ್ವಲ್ಲ, ಅಷ್ಟು ಗ್ರ್ಯಾಂಡ್ ಮಾಡಂಗಿಲ್ಲ, ಸಿಂಪಲ್ ಆಗಿ ಮಾಡತ್ತೀವಿ. ಇವರೆಲ್ಲ ಏನು ಬುದ್ಧಿ ತೊಗೊಂಬಂದಾರ ನೋಡ್ರಿ ಪ್ರತಿಯೊಬ್ಬರು ಅವ್ರು.
ಎಷ್ಟು ತಂದಿರ್ತಾರಲ್ಲ ಅಕ್ಕಿ ಬೇಳೆ ಬೆಲ್ಲ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಕೇಸಿ ನಾವು ಮನೆ ಪೂರ್ತಿಯಕನ ಮಾಡಿ ಮುಗ್ಸಿದ್ರಾಯ್ತು. ಇವಾಗ ಅಣ್ಣನೂ ಅಲ್ಲಿ, ಮಾವನೂ ಅಲ್ಲಿ, ನಮ್ಮ ಶ್ರೀನೂ ಅಲ್ಲಿ, ಅವ್ರ ಪಪ್ಪಾನೂ ಅಲ್ಲಿ. ಅಣ್ಣ ಮಾವಾರ್ ತಕದಾನ, ಶ್ರೀನ ಮಮ್ಮಿ ಅದ, ಮಮ್ಮಿ ತಕದಾರ. ನಮ್ಮ ಮನೆಯವರು ಇವ್ರ ಕಡೆ ಒಂದ್ಸಲ ಇವ್ರ ಕಡೆ ಒಂದ್ಸಲ ಮಾಡಾಕತ್ತಾರ ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ದಿನ ಚಲೋ ಇಲ್ಲ ಅನ್ನೋದಕ್ಕೋಸ್ಕರ ಇದನ್ನ ಇಟ್ಕೊಂಡಿದ್ವಿ ನಾವು. ಆದ್ರೆ ಇವತ್ತಿನ ದಿನನೂ ನಮ್ಗೆ ಯಾಕೋ ಚಲೋನೇ ಅನ್ನಿಸ್ಲಿಲ್ಲ ನೋಡ್ರಿ. ಹೆಂಗಾರ ಆಗ್ಲಿ ಪಾಪ ಅಣ್ಣ ಎಲ್ಲದನ್ನು ನಮ್ಗೆ ಓಡಾಡಿ ಮಾಡ್ತಿದ್ದ ನಮ್ಮ ಫಂಕ್ಷನ್ದಾಗ, ನಮ್ಮ ಸೀಮಂತ, ನಮ್ದು ಏನಾದ್ರೂ ಕಾರ್ಯಕ್ರಮ ನೋಡ್ತೀರಿ ನೀವು, ಅಣ್ಣ ಎಷ್ಟು ಹ್ಯಾಪಿಲಿಂದ ಮಾಡ್ತಿದ್ದ. ಸ್ವತಃ ತಂದು ಮಾಡ್ಕೋಬೇಕಂತಂದ್ರೆ ಟೈಮ್ ಎಲ್ಲ ಹಿಂಗೆ ಸಾಧಿಸ್ಕೊಡ್ತ ಫ್ರೆಂಡ್ಸ. ಇರಲಿ ರೀ, ನಾಳೆಗೆ ಎಷ್ಟಾಗುತ್ತೋ ಅಷ್ಟು ನನಗೆ ಅಣ್ಣಗೂ ಕೂಡ ಖುಷಿ ಆಗ್ಬೇಕು. ಅವತ್ತಿನ ದಿನ ನೆನೆಸ್ಕೊಂಡ್ರೆ ಎಷ್ಟು ಕೆಟ್ಟ ಅನ್ಸುತ್ತಲ್ಲ, ಆದ್ರೆ ನಾನು ವಿಡಿಯೋ ನೋಡಿದ್ರು ಕೂಡ ಅಷ್ಟೇ ಖುಷಿ ಅನಿಸ್ಬೇಕು ಅಣ್ಣಾಗ. ಆ ಥರ ವಿಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡು ನನಗೂ ಅಷ್ಟೇನು ಮನಸ್ಸಿಲ್ಲ ಮಾಡಕ್ಕೆ. ಯಾಕಂದ್ರೆ ಹಾಗಾಗಿ ನಾನು ಬರೀ ಮಾತಾಡಿಲ್ಲ, ಏನೂ ಇಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತೊಗೊಂಡಿನಿ ಹುಡುಗರ ಕೈಲಿ ಅವ್ರ ಇವ್ರ ಕೈಲಿ ಕೊಟ್ಟು ನಾಳೆಗೆ ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ಶ್ರೀ ಆರಾಮಾಗ್ಯಾನಂತ, ಮತ್ತೆ ಮತ್ತೇನು ಜ್ವರ ಬರಾಕತ್ತಿಲ್ಲ ಅಂತ ಇವತ್ತಿನ ದಿನ. ನಾಳೆ ಒಂದಿನ ಬಹುಶಃ ಇರ್ಬ ಇರು ಅಂತ ಹೇಳ್ತಿರ್ಬೋದು. ಇರು ಅಂತ ಹೇಳಿದ್ರೆ ಸೀಮಂತದೆಲ್ಲ ಮುಗಿಸ್ಕೊಂಡು ನಾನು ಹೋಗ್ಬಿಡ್ತೀನಿ ರೀ. ನಾನು ಹೋದ್ನ್ಯಪ್ಪ ಅಂತಂದ್ರೆ ನನಗೂ ಅವು ಉಣ್ತಾನ ತಿಂತಾನ ಅಂತ ಅನ್ಸುತ್ತೆ. ನಾನು ಹೆಂಗಾದ್ರೂ ಉಣಿಸ್ತೀನಿ ಅನ್ನೋ ಧೈರ್ಯ ನನಗೈತೆ, ಆದ್ರೆ ಅವ್ರು ಯಾರ ಕೈಲಿ ಉಣ್ಣಲ್ಲ ಅನ್ನೋದು ಗ್ಯಾರಂಟಿ ಐತಿ ನೋಡ್ರಿ. ಇರಲಿ ಫ್ರೆಂಡ್ಸ, ನಿಮ್ಗೆ ಅಲ್ಲೊಂದು ಇದು ತೋರಿಸ್ತೀನಿ ನೋಡ್ರಿ. ರೊಟ್ಟಿ ಕಾಣ್ಸಾಕತ್ತಿರ್ಬೋದು ನಿಮ್ಗೆ. ಇದೆಲ್ಲ ನನ್ನ ಸೀಮಂತದಾಗೆ ನೋಡಿರಿ ನೀವು, ನಮ್ಮ ಅಕ್ಕನ ಚಾನಲ್ದೊಳಗೆ ಯಾವ ಥರ ನಾವು ಮಾಡಿಸ್ತೀವಿ ಅಂತ ಹೇಳಿ. ಇವತ್ತಿನ ವಿಡಿಯೋ ಅಂತೂ ಇಷ್ಟು ನೋಡಿ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ನೆಕ್ಸ್ಟ್ ಒಂದು ವ್ಲಾಗ್ದಾಗ ಶಿವನಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಬಾಯ್.